ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಹುಚ್ಚೆಳ್ಳನ್ನ ಯೂಸ್ ಮಾಡಿಕೊಂಡು ಎರಡು ಥರ ಚಟ್ನಿ ಪುಡಿನ ಹಾಗೂ ಸೀಗಡಿನ ಯೂಸ್ ಮಾಡಿಕೊಂಡು ಒಂಥರ ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಒಂದು ಕಪ್ ಹುಚ್ಚೆಳ್ಳನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ತಗೊಂಡಿದ್ದೀನಿ. ಅದ್ರ ಜೊತೆ ಒಂದು ಕಪ್ ಒಂದಚ್ಚು ಬೆಲ್ಲನ ತಗೊಂಡಿದ್ದೀನಿ. ನೋಡಿ, ಬೆಲ್ಲನ ಸಣ್ಣದಾಗಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಇವೆರಡೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಂಪ್ಲೀಟಾಗಿ ರುಬ್ಕೊಬೇಕು. ಕಂಪ್ಲೀಟಾಗಿ ಪೌಡರ್ ಆಗೋ ಥರ ರುಬ್ಕೊಬೇಕು. ಕಂಪ್ಲೀಟಾಗಿ ರುಬ್ಬಾದ್ಮೇಲೆ ಸಿಹಿ ಹುಚ್ಚೆಳ್ಳು ಪುಡಿ ರೆಡಿ ಆಗೋಗ್ಬಿಡುತ್ತೆ. ತುಂಬ ಸಿಂಪಲ್ಲಾಗಿ ಎರಡೇ ಸ್ಟೆಪ್ಪಲ್ಲಿ ಈ ಒಂದು ಸಿಹಿ ಹುಚ್ಚೆಳ್ಳು ಪುಡಿ ರೆಡಿ ಆಗೋಗ್ಬಿಡುತ್ತೆ. ಜಾಸ್ತಿ ಒಗ್ಗರಣೆ ಮಾಡ್ಕೊಳ್ಳೋದು ಅಥವಾ ಬೇಯಿಸ್ಕೊಳ್ಳೋದು ಅನ್ನೋ ಯಾವ ಅವಶ್ಯಕತೆಯೂ ಇಲ್ಲ, ಬರೀ ರುಬ್ಕೊಳ್ಳೋದಷ್ಟೇ. ಹುಚ್ಚೆಳ್ಳನ್ನ ಒಂದೆರಡು ಸರಿ ಬಿಸಿ ಮಾಡ್ಕೊಂಡು ಅದನ್ನ ಕಂಪ್ಲೀಟಾಗಿ ರುಬ್ಕೊಂಡ್ರೆ ಸಿಹಿ ಚಟ್ನಿ ಪುಡಿ ರೆಡಿಯಾಗೋಗ್ಬಿಡುತ್ತೆ. ಇದನ್ನ ಸ್ಟೋರ್ ಮಾಡಿಕೊಂಡು ಚಪಾತಿಗಾದರೂ ಆಗ್ಬೋದು ಅಥವಾ ರೊಟ್ಟಿಗಾದರೂ ಆಗ್ಬೋದು, ತಿನ್ಬೋದು. ಈಗ ಸೀಗಡಿ ಪುಡಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದೆರಡು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹಸಿರು ಮೆಣ್ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಮೆಣಸು ಮತ್ತು ಸೀಗಡಿನ ತೊಗೊಂಡಿದ್ದೀವಿ. ಸೀಗಡಿಲಿ ಮಣ್ಣಿರುತ್ತೆ, ನೀಟಾಗಿ ಅದನ್ನ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ. ಆವಾಗಲೇ ಹುಚ್ಚೆಳ್ಳನ್ನ ಹೇಗೆ ಬಿಸಿ ಮಾಡ್ಕೊತೀವೋ ಅದೇ ಥರ ಸೀಗಡಿನೂ ಸಹ ಡ್ರೈ ಆಗಿ ಬಿಸಿ ಮಾಡ್ಕೊಬೇಕು. ಎಣ್ಣೆ ಅಥವಾ ನೀರು ಹಾಕ್ಕೊಬಾರ್ದು, ಬರೀ ಡ್ರೈ ಆಗಿ ಬಿಸಿ ಮಾಡಿಕೊಂಡು ಇದನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೊಂಡು ಇದನ್ನ ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ನೋಡಿ, ಸೀಗಡಿನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಇದನ್ನ ಕಂಪ್ಲೀಟಾಗಿ ಸಣ್ಣದಾಗಿ ಆಗೋವರೆಗೂ ಗ್ರೈಂಡ್ ಮಾಡ್ಕೊಳ್ಳಿ. ಇನ್ನು ಸೀಗಡಿ ಪುಡಿನೂ ಅಷ್ಟೇ ತುಂಬ ದಿನ ಇಟ್ಕೊಂಡು ತಿನ್ಬೋದು, ಒಂಚೂರು ಎಲ್ಲೂ ಹಾಳಾಗಲ್ಲ. ಇದು ಫ್ರಿಡ್ಜಲ್ಲೇ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೇನೂ ಸಹ ಇಟ್ಕೊಂಡು ಇದನ್ನ ತಿನ್ಬೋದು. ಇದು ಅಷ್ಟೇ ಚಪಾತಿಗೆ ಅಥವಾ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಖಾರ ಹುಚ್ಚೆಳ್ಳು ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ. ಸೀಗಡಿ ಪುಡಿಗೆ ಏನೇನು ಹಾಕ್ಕೊಂಡಿದ್ವೋ ಸೇಮ್ ಇಂಗ್ರೀಡಿಯೆಂಟ್ಸ್ನೇ ಇದಕ್ಕೂ ಹಾಕ್ಕೊಬೇಕು. ಸೀಗಡಿ ಬದಲು ಇಲ್ಲಿ ಹುಚ್ಚೆಳ್ಳನ್ನ ಹಾಕ್ಕೊತಿದ್ದೀನಿ ಅಷ್ಟೇ. ಹುಚ್ಚೆಳ್ಳನ್ನ ಇವಾಗ ಹಾಕ್ಕೊತೀವಲ್ಲ, ಈ ಹುಚ್ಚೆಳ್ಳನ್ನು ಸಹ ಒಂದೆರಡು ಸರಿ ಬಿಸಿ ಮಾಡ್ಕೊಂಡಿರೋದನ್ನೇ ನಾನಿಲ್ಲಿ ತೊಗೊಂಡಿರೋದು. ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಇದನ್ನು ಸಹ ಗ್ರೈಂಡ್ ಮಾಡಿಕೊಂಡ್ರೆ ಖಾರ ಹುಚ್ಚೆಳ್ಳು ಪುಡಿನೂ ರೆಡಿ ಆಗೋಗ್ಬಿಡ್ತು. ನೋಡಿ, ಹುಚ್ಚೆಳ್ಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸೀಗಡಿನೂ ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶೀತ ಆದಾಗಲೆಲ್ಲ ಸೀಗಡಿ ಪುಡಿಯಿಂದ ಸೀಗಡಿ ಸಾಂಬಾರು ಅಥವಾ ಸೀಗಡಿ ಪುಡೀಲಿ ಚಪಾತಿ ರೊಟ್ಟಿ ತಿಂದರೆ ಶೀತ ಕಮ್ಮಿ ಆಗೋಗ್ಬಿಡುತ್ತೆ. ಇನ್ನು ಹುಚ್ಚೆಳ್ಳು ಅಷ್ಟೇ ತುಂಬಾ ಒಳ್ಳೊಗ್ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿದೆ. ಸೊ ಮೂರು ರೀತಿಯ ಚಟ್ನಿ ಪುಡಿಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬೇರೆ ಬೇರೆ ಥರ ಚಟ್ನಿ ಪುಡಿಗಳು ಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಆ ಚಟ್ನಿ ಪುಡಿಗಳನ್ನು ಸಹ ನಿಮಗೆ ತೋರಿಸ್ಕೊಡ್ತೀನಿ.
ಈ ಚಟ್ನಿ ಪುಡಿಗಳನ್ನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಎರಡೇ ನಿಮಿಷದಲ್ಲಿ ಆಗೋಗ್ಬಿಡುತ್ತೆ, ಆದರೆ ತುಂಬ ದಿನ ಇದನ್ನ ತಿನ್ಬೋದು. ಇದ್ರ ಈ ಚಟ್ನಿ ಪುಡಿಗಳ ಜೊತೆ ಮಸಾಲೆ ರೊಟ್ಟಿನೂ ಸಹ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಇದಕ್ಕೆ ಒಂದೆರಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಕಾಯಿ ತುರಿ, ಕ್ಯಾರೆಟ್ ತುರಿ ಮತ್ತು ಒಂದೆರಡು ಒಣಮೆಣ್ ಹಸಿರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಬಿಸಿನೀರಲ್ಲಿ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಬೇಕು. ಇನ್ನು ಅಕ್ಕಿ ಹಿಟ್ಟನ್ನ ಕಲಿಸ್ಕೊಂಡಿರೋದನ್ನ ನೋಡಿ ಈ ರೀತಿಯಾಗಿ ತಟ್ಕೊಬೇಕು. ನೋಡಿ, ರೊಟ್ಟಿ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ, ಅದಕ್ಕೆ ಅದನ್ನ ಲೆಂತಿಯಾಗಿ ಇಲ್ಲಿ ತೋರಿಸ್ಕೊಟ್ಟಿಲ್ಲ. ಇನ್ನು ತಟ್ಟಿರೋ ರೊಟ್ಟಿನ ನೀಟಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.